ಸಮುದಾಯಕ್ಕೆ ಡಿ ಸಿ ಸಿ ಬ್ಯಾಂಕಿಗೂ ಇದೇ ರೀತಿ ನಾಮಿನಿ ಮಾಡಿ ಅಧ್ಯಕ್ಷ ಸ್ಥಾನ ಕೊಡಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ ಸರ್.
ಆಯಿತು, ನನಗೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷಗಿರಿ ಕೊಟ್ಟಿರೋರು ಯಾರೂ ಅಲ್ಲ, ಎಲ್ಲ ಪಾರ್ಟಿಲಿರೋ ಸಹಕಾರಿಗಳು ನನಗೆ ಕೊಟ್ಟಿರೋದು. ಈಗ ನಮ್ಮ ಡಿ ಸಿ ಬ್ಯಾಂಕಲ್ಲಿ ಬಿ ಜೆ ಪಿಯವ್ರವರೇ, ಜೆ ಡಿ ಎಸ್ನವರವರೇ, ಕಾಂಗ್ರೆಸ್ನವರು ಅವರೇ. ಆಯಿತು, ಇವರೆಲ್ಲ ಡಿ ಸಿ ಸಿ ಬ್ಯಾಂಕು ಇವ್ರಿಗೆಲ್ಲ ತಾಕತ್ತಿದ್ರೆ ಚುನಾವಣೆ ಬರ್ತೈತೆ ಮುಂದಿನ ವರ್ಷ, ಚುನಾವಣೆಯಲ್ಲಿ ಮಾಡೋಕ್ಕೆ ಹೇಳಿ ಇವರಿಗೆಲ್ಲ. ಯಾರ್ಯಾರು ಇದಾರಲ್ಲ ಇವರೆಲ್ಲ, ಯಾರ್ಯಾರು ಮಾಡಬೇಕು ಅಂತಾರೆ ಇವರೆಲ್ಲ. ಯಾ ನಮಗೇನು ಯಾವನೇನು ಅಧಿಕಾರ ಬಾರಪ್ಪ ಇಲ್ಲಿ ನೀನು ಕೊಡ್ತೀನಿ ಅಂತ ಏನು ಕೊಟ್ಟಿಲ್ಲ. ನಾನು ಇರೋರ್ತ ಕಿತ್ಕೊಂಡಿರೋ ನಾನು ಈಗಲೂ ಉಳಿಸ್ಕೊಂಡು ಹೋಗ್ತೀನಿ. ಬೇಕಾದ್ರೆ ಚಾಲೆಂಜ್ ಮಾಡೋಕ್ಕೆ ಹೇಳಿ ಅವ್ರಿಗೆಲ್ಲ. ಯಾರು ಬೇಕಾದ್ರೆ ಒಂದು ವರ್ಷಕ್ಕೆ ಎಲೆಕ್ಷನ್ ಐತೆ, ಚಾಲೆಂಜ್ ಮಾಡಲಿ ಎಲ್ಲರೂ, ಮಾಡಿ ಕಿತ್ಕೊಂಬಿಡ್ಲಿ. ನಾನು ಬೇಡ ಅಂತೀನ
ಸರ್, ಈಗ ಡಿ ಕೆ ಸಿ ಸಪೋರ್ಟರ್ ಅನ್ನೋ ಕಾರಣಕ್ಕೆ ಈ ರೀತಿ ಆಗಿದೆ ಅನ್ನುವಂಥದ್ದು.
ಯಾರಿಗೆ?
D K D K She
Vasu
ಇದರಲ್ಲಿ ಯಾವ support ಯಾವುದು ಅದು ಇದು ಎಲ್ಲ ಏನಿಲ್ಲ ರೀ, ಅವೆಲ್ಲ ಸುಳ್ಳು.
Srinivas
ಸುಮ್ಮನೆ ಅವನ್ನೆಲ್ಲ ಯಾಕೆ ತರಕ್ಕೆ ಹೋಗ್ತೀರಿ? ಡಿ ಕೆ ಸಿ ಸಪೋರ್ಟ್ ಇದ್ದರೆ ಮಂತ್ರಿನೇ ಮಾಡೋಣ ಡಿ ಕೆ ಸಿ ಅವ್ರಿಗೆ. ಯಾರು ಬೇಡ ಬೇಡ ಅಂತ ಯಾರು ಹೇಳಿದ್ರ? ಇವೆಲ್ಲ ಸುಮ್ಮನೆ ಏನೋ ಅಧಿಕಾರ ಅಪ ಆಸೆ ಪಟ್ಟಿರ್ತಾರೆ, ಸಿಕ್ಕಿರಲ್ಲ, ಅದರಲ್ಲಿ ಆಕ್ರೋಶದಲ್ಲಿ ಮಾತಾಡ್ತಾರೆ ಅಷ್ಟೇ. ಅದಕ್ಕೆ ನಾವೇನು ಉತ್ತರ ಹೇಳಕ್ಕೆ ಹೋಗೋದಿಲ್ಲ.
ಕರ್ದೇನಾದ್ರು ಮಾತುಕತೆ ಆಡ್ತೀರಾ ಸರ್?
ಯಾರು
ನೀವು
ವಾಸಸ್
ನಾನು ಯಾರನ್ನು ಕರೆಯೋನಲ್ಲ, ಮಾತಾಡೋನು ಅಲ್ಲ, ಬಂದವನಿಗೆ ಮಾತಾಡೋನು ಅಷ್ಟೇ. ನಾನು ನಾನಾಗ ನಾನು ಕರೆದೆ ಅವನು ಮಾತಾಡೋದ ದರ್ದು ನನಗೇನಿಲ್ಲ.
ಒಟ್ಟು ಸರಿ ಹೋಗುತ್ತೆ, ಏನು ತೊಂದರೆ ಆಗಲ್ಲ.
ಯಾವುದು ಸರಿ ಹೋದರೆ
ವಾಸು
S R sir
ಹೋಗಲಿ, ಸರಿ ಹೋಗದಿದ್ರೆ ಹಿಂಗೆ ಇರಲಿ, ಏನಂತ ಅದಕ್ಕೂ ತಯಾರು ನಾನು. ನಾನು ಯಾರನ್ನು ಕರೆದು ಪರೆದು ಮಾತಾಡಿ ಕನ್ವಿನ್ಸ್ ಮಾಡೋದು ಅವೆಲ್ಲ ನಾನು ಜಯಮಂದಲ್ಲೇ ಇಲ್ಲ. ನಾನು ಇರೋದೇ ಹಿಂಗೆ.
ಅಲ್ಲ ಸರ್, ತಮ್ಮ ಮುಖಾಂತರನೇ ಅವರು ಕಾಂಗ್ರೆಸ್ಸಿಂದ, ಸಾರಿ, ಜೆ ಡಿ ಎಸ್ಸಿಂದ ಕಾಂಗ್ರೆಸ್ಸಿಗೆ ಬಂದವರು.
ನನ್ನ ಮುಖಾಂತರ ಅಲ್ಲ ರೀ, ಜಿಲ್ಲೆ ಎಲ್ಲ ಮುಖಂಡರುಗಳು ಸೇರಿ ಮಾತಾಡಿದವರು, ಮಾತಾಡಿ ಸೇರ್ಕೊಂಡು
ಅದು ತಮ್ಮ ಮನೆಗೆ ಜಾಸ್ತಿ. ಹ್ಞೂ ಆಮೇಲಿಂದ ಮುದ್ದನ್ಮೇಗೌಡರು ಕೂಡ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಅವರೇ ಕರ್ಕೊಂಡು ಬಂದು ನಿಮ್ಮ ಮುಖಾಂತರ ಜಾಸ್ತಿ ಹಾಂ, ಹಂಗಾಗಿ
ಅವರೇ ಕರ್ಕೊಂಬಂದು ಮಾಡಿಸಿದ್ದು. ಆಯ್ತು, ಈಗ ಹಳೆ ಕತೆಗಳ್ದೆಲ್ಲ ನಡೀತಾ ಆ ಸಂದರ್ಭದಲ್ಲಿ ಏನೇನು ಯಾವ ಸರಿ ಅಂತ ಇರ್ತದೋ ಅದು ನಡ್ಕೊಂಡು ಹೋಗ್ತವೆ. ಮುಂದೆನೂ ಅಷ್ಟೇ, ನಾವು ಯಾರನ್ನು ಕರೆದು ಮಾತಾಡಿ ಅವ್ರಿಗೆ ಸಮಾಧಾನ ಮಾಡೋದು, ಇನ್ನೊಬ್ರು ದ್ವೇಷ ಮಾಡೋದು ಅಂತ ಏನಿಲ್ಲ. ನಾವಿರೋದೇ ಹಿಂಗೆ, ಗೊತ್ತಾಯ್ತಾ?
ಕಾಂಗ್ರೆಸ್ಸನ್ನು ನಂಬಿ ಹೋದಂಥವ್ರಿಗೆ ಇದೇ ಗತಿ ಅಂತೇಳಿ ಸುರೇಶ್‌ಗೌಡರು ಹೇಳಿದ್ದಾರೆ ಸರ್.
ಅಯ್ಯೋ, ಸುರೇಶ್‌ಗೌಡನೇ ಕಾಂಗ್ರೆಸ್ ಬರೋಕೆ ರೆಡಿಯಾಗಿ ಕೂತಿದ್ದ, ನೀವು ಸರಿ,
ಹಾಂ,
ಅವನೇ ರೆಡಿಯಾಗಿ ಕೂತಿದ್ದ.
ಜಸ್ಟ್
ಹಾಂ,
ಅಲ್ಲ, ಈಗಿನ ಪರಿಸ್ಥಿತಿ ಅಂದರೆ ಆ ಆ ಕ್ಷಣದ ರಾಜಕೀಯ ಪರಿಸ್ಥಿತಿಗೆ ಈ ರೀತಿ ಆಗಿದೆ ಅಂತೀರ ಅಷ್ಟೇನೆ.
ಅವರೇ ಬೇಕಾದ್ರೆ.
ಆಕ್ರೋಶ.
ಈಗ ನೋಡಿ, ರಾಜಕೀಯ ಅಂತಕ್ಕಂಥದ್ದು ನಿಂತ ನೀರಲ್ಲ, ಹರಿತಕ್ಕಂಥ ನೀರದು. ಅದು ಹರ್ಕೊಂಡು ಹೋಗೋವಾಗ ಹಳ್ಳ ಕೊಳ್ಳ ಹೆಂಗೆಂಗಿದಾವೆ ಹಂಗಂಗೆ ಹೋಗ್ತಾ ಇರ್ತದೆ. ಹಂಗೆ ರಾಜಕಾರಣವೂ ಅಷ್ಟೇ. ಅದನ್ನು ಸುಮ್ಮನೆ ನಾವು ಹಿಪೋಕ್ರಸಿಗೆ ಇಲ್ಲ, ನಾವು ಹಂಗೆ ತತ್ವ ಸಿದ್ಧಾಂತ ಅಲ್ಲಪ್ಪ, ತತ್ವ ಸಿದ್ಧಾಂತ ಅವು ಇವು ಇವರೆಲ್ಲ ಮಾತಾಡ್ತಾರಲ್ಲ, ಎಲ್ಲ ರಾಜಕಾರಣ ಅಧಿಕಾರಕ್ಕೋಸ್ಕರನೇ ಮಾತಾಡೋದು. ಯಾವ ತತ್ವವೂ ಇಲ್ಲ, ಯಾವ ಸಿದ್ಧಾಂತವೂ ಇಲ್ಲ. ಸ್ವಂತ ಸ್ವಂತಿಕೆ ನಮಗೆಲ್ಲಿ ಅನುಕೂಲ ಆಗ್ತದೋ ಅಲ್ಲಿಗೆ ನಾವು ಇರೋದು. ಈಗ ಕೆಲವು ಲೀಡರ್ಸ್ಗಳು ಸಮಾಜವಾದಿಗಳಾಗಿರ್ತಾರೆ, ಎಲ್ಲ ಬಿ ಜೆ ಪಿಗೆ ಸೇರ್ಕೊತಾರೆ. ಸಮಾಜವಾದಕ್ಕೂ ಬಿ ಜೆ ಪಿಗೂ ಏನು ಸಂಬಂಧ? ಬಿ ಜೆ ಪಿ ಸಿದ್ಧಾಂತ ರೈಟಿಸ್ಟ್ ಪಾರ್ಟಿ, ಅದು ರೈಟಿಸ್ಟ್ ಪಾರ್ಟಿ ಅದು. ಇವರು ಸಮಾಜವಾದಿಗಳು ಲೆಫ್ಟಿಸ್ಟ್. ಇವರು ಇವ್ರುಗಳು ಸ್ವಾರ್ಥಕ್ಕೋಸ್ಕರ ಹೋಗಿ ಅಲ್ಲಿ ಸೇರ್ಕೊಂಡ್ಬಿಡ್ತಾರೆ. ಎಷ್ಟು ಜನ ಲೀಡರ್ಗಳು ಅವ್ರ ಹೆಸರುಗಳು ಹೇಳ್ಬೇಕು ಅಂತ ಹೇಳ್ಬಲ್ಲೆ, ನಾನು ಹೇಳೋಕ್ಕೆ ಹೋಗಲ್ಲ ಅಷ್ಟೇ, ನೀವೇ ತಿಳ್ಕೊಳ್ಳಿ. ಹಾಂ, ಅದಕ್ಕೋಸ್ಕರ ಸಿದ್ಧಾಂತದ ಬಗ್ಗೆ ಮಾತಾಡೋದು ಅದು ಇವತ್ತು ಅರ್ಥಹೀನ.
ಸರ್, ಒಂದು ಜೊತೆಗೆ ಕರ್ಕೊಂಡು ಹೋಗ್ತಿಲ್ಲ ಶಾಸಕರ ಅನ್ನೋದು ಅವರ ಅಸಮಾಧಾನ ಸರ್.
ಆಯಿತು, ಅಸಮಾಧಾನ ಇದು ತೀರ್ಮಾನ ತಗೊಳ್ಳೋಕೆ ಹೇಳಿ ಏನಂತೆ.
ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರು ನೀವು.
ಅಂದರೆ ಇವರೇ ಸರ್ವಾಧಿಕಾರಿ ಧೋರಣೆ ತೋರ್ತಿದ್ದಾರೆ ಅನ್ನೋ ಮಾತನ್ನು.
ನಾನು ನನ್ನಷ್ಟಕ್ಕೆ ನಾನೇ ಸರ್ವಾಧಿಕಾರಿ, ನಾನು ಯಾರಿಗೂ ಏನು ನಾನೇನಿಲ್ಲ. ನನಗೇನು ದೇವರು ಸರಿಯಿಂದ ಬುದ್ಧಿ ಕೊಡ್ತಾನೆ ಹಾಗೆ ಮಾಡೋ ನಾನು ಅಷ್ಟೆ. ನಮ್ಮನ್ನು ಗೊತ್ತಿದ್ದು ಗೊತ್ತಿದ್ದು ಮತ್ತು ನಮ್ಮ ಜೊತೆ ಯಾಕಿರಬೇಕು, ನಮ್ಮ ನಮ್ಮ ಸಹವಾಸ ಯಾಕೆ ಮಾಡಬೇಕು? ಅದರಿಂದ ನಾನು ನೋಡಿ, ವಿಶ್ವಾಸದಲ್ಲಿ ಬಂದಾಗ ಗೌರವ, ಇಲ್ಲ ಅಂದಾಗ ನಾನು ಗೌರವ ಕೊಡೋ ಅಗತ್ಯತೆ ನನಗೇನಿಲ್ಲ. ಬೇರೆಯವರು ಅಷ್ಟೇ, ಅವರು ನನಗೇನು ಗೌರವ ಕೊಡಬೇಕು ಅಂತೇಳಿ ನಾನು ನಿರೀಕ್ಷೆ ಏನು ಮಾಡೋದಿಲ್ಲ. ಅದು ಅವ್ರಿಗೆ ಸೇರಿದ್ದು, ಅವ್ರ ಸ್ವಂತಕ್ಕೆ ಅವ್ರದ್ದು. ನಮ್ಮದು ನಾವು ನಡೆಯೋದು ಈ ಥರ. ನಮ್ಮ ಏನು ಅಲ್ಲಪ್ಪ, ನನಗೂ ಈಗ ನಾನು ನಮ್ಮ ಹುಡುಗನ ಮಾಡ್ಬೋದಾಗಿತ್ತು, ಹಂಗಿದ್ರೆ ಇವನಿಗೆ ನಾಮಿನೇಟ್ ಮಾಡಿ ಇವನ್ನೇ ಅಧ್ಯಕ್ಷನ್ ಮಾಡ್ಬೋದಾಗಿತ್ತು.
ನಾಗೇಶ್ ಬಾಬು ಅವ್ರು ಮಾಡಲಿಲ್ಲ ಅಂತ ಅವ್ರು ಹೇಳ್ತಿದ್ರು, ಅವ್ರನ್ನೇ ಮಾಡಬೇಕಿತ್ತು ಅಂತ ಅವರು ಶ್ರೀನಿವಾಸ್ ಅವರು.
ಯಾರವರ ನಾಗೇಶ್ ಬಾಬುಗೂ ಮಾಡ್ತೀನೋ ಬಿಡ್ತೀನೋ ಬಂದು ಹೇಳ್ಬೇಕಾಗಿತ್ತು. ಈಗ ನಾನು ನನ್ನ ಮಗನ ನಾಮಿನಿ ಮಾಡಿ ಮಾಡ್ಬೋದಾಗಿತ್ತು. ಆ ರೀತಿಯಲ್ಲಿ ನನ್ನ ಅಧಿಕಾರ ಕೇಂದ್ರೀಕೃತ ಆಗಬೇಕು ಅಂತಕ್ಕಂಥ ಅಪೇಕ್ಷೆ ಇದ್ದರೆ ಮಾಡ್ತಾಯಿದ್ದೆ. ನಾನೊಬ್ಬ ಶಾಸಕ ಇದ್ದಾನೆ, ಇರಲಿ ಪಾಪ, ಅವ್ನಿಗೇನೋ ಒಂದು ಅವಕಾಶ ಒಂದು ಅಧಿಕಾರ ಇರಲಿ ಅಂತ. ಅದು ನಾನು ಒಬ್ಬಂದೇ ತೀರ್ಮಾನ ಅಲ್ಲ, ಎಲ್ಲ ಸೇರಿ ತೀರ್ಮಾನ ಮಾಡಿರೋದು.
Okay, thank you.
ಹ್ಞೂ.